ಹರ ಓಂ. ಸಿದ್ಧ ಸದ್ಗುರುಪಾದಾಜ್ಯಂ ಜನನೇ ಜನಕಸ್ತಥಾ ತತ್ತೋಪದೇಶಕರ್ತಾರಂ ನತ್ವಾ ಭಕ್ತಿಪುರಸ್ವರಂ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಪರಶಿವನ ಪರಾವತಾರಿ ಜಗದ್ಗುರು ಸಿದ್ಧಾರೂಢನ ಹೃದಯಾರವಿಂದದಲ್ಲಿ ಧ್ಯಾನಿಸಿಕೊಳ್ಳುತ್ತಾ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಪರಮಾರಾಧ್ಯ ಗುರುವರಲ್ಲಿ ವಂದಿಸುತ್ತಾ ನರಗುಂದದ ಸುಕ್ಷೇತ್ರ ಹಳ್ಳಿ ಹಳ್ಳಿಗೆ ಈ ಮಠದ ಕೀರ್ತಿಯನ್ನು ಹಬ್ಬಿರ್ಕಂತ ನರಗುಂದದ ಪುಣ್ಯ ಪತ್ರಿ ಮಠದ ಪರಂಪರೆಗೆ ವಂದಿಸುತ್ತಾ ಪುಣ್ಯಾತ್ಮರೇ, ಈ ಬ್ರಹ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವಪೂಜ್ಯರಲ್ಲಿ ವಂದಿಸುತ್ತಾ ಪುಣ್ಯಾತ್ಮರೇ ಹಿತಚಿಂತಕರೇ ತಮ್ಮ ಅಂತಃಕರಣದಲ್ಲಿ ಬೆಳಗುವ ಆ ಪರಶಿವನಿಗೆ ವಂದಿಸುತ್ತಾ ಶಿವಸ್ವರೂಪ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಮೈಕ್ ಬರೋಕ್ಕಿಂತ ಮೊದಲ ಟೈಮ್ ಕಮ್ಮಿ ಬಂದೈತಿ. ಬಹುತ್ ಗೈ ಥೋಡಿ ರೈ ಥೋಡಿ ಅಬ್ ಜಾಯಂಗೆ. ಭಾಳ ಮಾತಾಡ್ಬೇಕಂತ ಬಂದಿದ್ದೀವಿ, ಮೈಕ್ ಅಂತೈತಿ, ನೀ ಭಾಳ ಮಾತಾಡಿದ್ರೆ ಕರೆಂಟ್ ಹೋಗ್ತೈತಿ ನೋಡಂತ ಮೈಕ್ ಅಂತ. ಪುಣ್ಯಾತ್ಮರೇ, ಹೇಳುವುದು ತಾತ್ಪರ್ಯ ಏನು ಅಂತಂದ್ರೆ, ಯಾವ ಅಕ್ಕ ಮಹಾದೇವಿಯವರು ಒಂದೊಂದೊಂದೊಂದು ದೃಷ್ಟಾಂತಗಳು ಕೊಟ್ಕೊತ ಬಂದರು. ಒಂದು ಮರದ ದೃಷ್ಟಾಂತ ಕೊಟ್ಟಾರ, ಒಂದು ಆಕಳದ ದೃಷ್ಟಾಂತ ಕೊಟ್ಟಾರ, ಒಂದು ಸಂಪತ್ತದ ದೃಷ್ಟಾಂತ ಕೊಟ್ಟಾರ, ಒಂದು ರೂಪದ ದೃಷ್ಟಾಂತ ಕೊಟ್ಟಾರ. ಇವು ಅಷ್ಟು ನಂಬಲ್ಲಿ ಆವೋ ಇಲ್ಲೋ ಎಂಬುದು ತಿಳ್ಕೋಬೇಕಾದ್ರೆ ಏನು ಬೇಕು? ತಿಳುವಳಿಕೆ, ಜ್ಞಾನ. ಅದಾವು, ಇಲ್ಲ ಅಂಬುದಿಲ್ಲ, ಅದಾವು. ಆದ್ರೆ ಹ್ಯಾಂಗ ತಿಳ್ಕೋಬೇಕೆಂಬುದು ನಂಬಲ್ಲಿ ಅರಿವು ಇಲ್ಲ. ಸಂಪತ್ತು ರಗಡದ, ಐಶ್ವರ್ಯ ರಗಡದ, ಎಲ್ಲವನ್ನೂ ರಗಡದ, ಅರ್ಯಾಕ ತಿಳುವಳಿಕೆನೇ ಇಲ್ಲ ಅಂದ ಬಳಕ ಹುಚ್ಚನ ಕೈಯಾಗ 1,000 ರೂಪಾಯಿ ಲೋಟ್ ಕೊಟ್ಟೆವ ಅಂತಂದ್ರೆ ಅದಕ್ಕೇನು ಗೊತ್ತಿರ್ತೈತಿ? ಹಾಂ, ಜ್ಞಾನ ಬೇಕಲ್ಲ. ಜ್ಞಾನ ದೇವತು ಕೈವಲ್ಯಂ. ಜ್ಞಾನ ಇದ್ರೆ ಅವನಿಗೆ ತಿಳುವಳಿಕೆ ಬರ್ತದೆ ವಿನ ಜ್ಞಾನ ಇಲ್ಲದವನಿಗೆ ಏನು ತಿಳುವಳಿಕೆ ಬರುವುದಿಲ್ಲ.
ಈ ಅರಿವಿನ ಜನ್ಮಕ್ಕೆ ಬಂದ ಬಳಿಕ ನಾವೇನು ಸಂಪಾದನೆ ಮಾಡ್ಕೋಬೇಕು? ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಬಂದೆ ಬಂದೆ ಬಾರದು ಸುಖಗಳೇನು ಕಂಡೆ. 84 ಜೀವರಾಶಿ ಒಳಗೆ ಬಂದೀವಿ ನಾವು. ಅಷ್ಟು ತಿಳ್ಕೊಲಾರದೆ ಅಷ್ಟು ವ್ಯರ್ಥವಾಗಿ ಹೋಗೈತಿ ಜೀವನ. ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಉಚಿತವೇ ಮನುಜ. ಬಂದು ಹೋಗಕ್ಕೆ ಸ್ವಾದ್ರ ಮಾವನ ಮನಿ ಮಾಡಿ ಏನಪ್ಪ, ವಾಮ ಬಂದಿ ಅಂತಂದ್ರೆ ಬಂದಿನ ನಾ ಸ್ವಾರ್ಥಕ್ಕೆ ಮಾಡ್ಕೊಂಡು ಹೋಗ್ಬೇಕಂದ್ರೆ ಗುರುವಿನ ಪಾದಕ್ಕೆ ಬೀಳ್ಬೇಕು. ಅದಕ್ಕಲ್ಲೇ ಬಸವಣ್ಣವ್ರು ಭೀ ಕೂಡ ಹೇಳ್ಯಾರ, ಜ್ಞಾನ ಬಲದಿಂದ ಅಜ್ಞಾನ ಕೇಡು ನೋಡಯ್ಯ, ಜ್ಯೋತಿ ಬಲದಿಂದ ತಮಂದಲ ಕೇಡು ನೋಡಯ್ಯ. ಹ್ಯಾಂಗ ಕೇವಲ ಒಂದು ಜ್ಯೋತಿದಿಂದ ಹ್ಯಾಂಗ ಕತ್ಲಿ ಹೋಗ್ತದ, ಹಂಗ ಶಿಷ್ಯನ ಬಳಿ ಇರುವಂಥ ಅಜ್ಞಾನ, ಭಕ್ತನ ಬಳಿ ಇರುವಂಥ ಅಜ್ಞಾನ ಇದು ಹೋಗಬೇಕಾಗಿತ್ತಂತಂದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥನ ಜ್ಞಾನದಿಂದಲೇ ಹೋಗ್ತದೆ ಹೊರತಾಗಿ ಮತ್ತಾರದಿಂದ ಹೋಗೋದಿಲ್ಲ. ಅದಕ್ಕೆ ಮೂಲವಾದಂಥ ನಾಲ್ಕದವು, ಆ ಸಾಮರ್ಥ್ಯ ನಾವು ಪಡ್ಕೋಬೇಕು. ಗುರು ಕರುಣೆ ನಮಗೊಂದು ಆಯಿತು ಅಂತಂದ್ರೆ ಏನು ಸಂಪಾದನೆ ಮಾಡಿಕೊಂಡ್ರು ವ್ಯರ್ಥ. ಗುರು ಕರುಣೆ ಒಂದೇ ಸಾಕು, ಹೊಲ ಬೇಡ, ಸಂಪತ್ತು ಬೇಡ, ಐಶ್ವರ್ಯ ಬೇಡ, ರೂಪ ಬೇಡ. ಕರ್ಮ ಎಂಬ ಜಾಲದೊಳು ಸಿಲುಕಿ ಹಂಬಲಿಸರು ಮುಕ್ತಿ ಎಂಬ ಮನುಜ ಅಂತ ಹೇಳ್ತಾರೆ. ನಮಗೆ ಜ್ಞಾನ ಆಗಲಿ, ನಮಗೆ ಮುಕ್ತಿ ಆಗಲಿ ಅಂತಂದ್ರೆ ಜನ್ಮ ಜನ್ಮಾಂತರಗಳ ಬಳಿ ನಿನ್ನ ಬಳಿ ಪಾಪದ ಗಡಿಗೆ ತುಂಬೈತಿ, ಅದು ಒಡೆದು ಹೋಗಬೇಕಾಗಿತ್ತಂದ್ರೆ ನಿನ್ನ ಬಳಿ ತಿಳುವಳಿಕೆ ಬೇಕು, ನಿಮ್ಮ ಬಳಿ ಜ್ಞಾನ ಬೇಕು. ಆ ಜ್ಞಾನ, ಆ ಮುಕ್ತಿ ಯಾವಾಗಲೂ ಕೊಟ್ಕೊಟ್ಟು ಬಂದಿದ್ದ ಮಠ ಯಾವುದಂದ್ರೆ ಅದು ಪತ್ರಿ ಮಠ. ಗದಗಿನ ಶಿವಾನಂದರು ಇಷ್ಟು ಹೆಸರು ಪಡ್ಕೋಬೇಕಾಗಿತ್ತಂದ್ರೆ ಪತ್ರಿ ಮಠದಿಂದ ಹೆಸರು ಪಡ್ಕೊಂಡವ್ರವರು. ಎಂತಿಂಥ ಘಟನಾ ಆಗಿ ಹೋಗ್ಯಾವ. ಅದಕ್ಕೆ ಇಲ್ಲಿ ಹೋದಂಥ ಪ್ರಾಣ ಬರ್ತದ ಅಂತಂದ ಬಳಕ ಈ ಜಾಗಕ್ಕೆ, ಈ ಮಠದೊಳಗೆ ಇದ್ದ ಪೂಜ್ಯರ ಬಳಿ ಎಷ್ಟು ಶಕ್ತಿ ಇರಬೇಕು, ಅಪಾರವಾದಂಥ ಶಕ್ತಿ ಅದ ಪುಣ್ಯಾತ್ಮರೇ. ಅದಕ್ಕೆ ಆ ಶಕ್ತಿಗೆ ತಲೆ ಬಾಗೋಣ, ಆ ಜಾಗಕ್ಕೆ ತಲೆ ಬಾಗೋಣ. ಎರಡೂ ತಲೆ ಬಾಗದೇವಂತಂದ್ರೆ ಅಲ್ಲಿ ಜ್ಞಾನವನ್ನು ಪ್ರಾಪ್ತಿ ಆಗ್ತದಂತ ಹೇಳುತ್ತಾ ಆ ಪೂಜ್ಯರು ಎಲ್ಲರಿಗೆ ಒಳ್ಳೆಯ ಮಾರ್ಗ ಕಡೆ ಕರ್ಕೊಂಡು ಹೋಗಿ ಜ್ಞಾನವನ್ನು ಕೊಟ್ಟು ಮುಕ್ತಿಯನ್ನು ದಯಪಾಲಿಸ ಹೇಳುತ್ತಾ ನನ್ನೆರಡು ಮಾತುಗಳು ಸದ್ಗುರುನಾಥನ ದಿವ್ಯಚರಣಾರವಿಂದಲೇ ಅರ್ಪಿಸುತ್ತೇನೆ.